ಬಯಸ್ತಾ, ಸೊ ಮತ್ತೊಮ್ಮೆ ಈಗಾಗಲೇ ನಾವು ಕನ್ನಡ ಅಲ್ಪಸಂಖ್ಯಾತರ ಮೊರಾರ್ಜಿಯಲ್ಲಿ ಬರ್ತಕ್ಕಂಥ ಕನ್ನಡ ವಿಷಯಗಳನ್ನ ಕೀ ಆನ್ಸರ್ಸ್ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ಸೊ ಈಗ ಇಂಗ್ಲೀಷ್ ಭಾಷೆ, ಸೊ ಇಂಗ್ಲೀಷಲ್ಲಿ ಸುಮಾರು 20 ಕ್ವಶನ್ಗಳನ್ನು ನಿಮ್ಮಲ್ಲಿ ಕೇಳಲ್ಪಟ್ಟಿರ್ತಾರೆ. ಸೊ ಪ್ರತಿಯೊಂದು ಕ್ವಶನ್ಗೆ ಸರಿಯಾದ ಉತ್ತರಗಳನ್ನು ಸರಿಯಾಗಿ ಆಯ್ಕೆ ಮಾಡಿಕೊಂಡು ನಾನು ನಿಮಗೆ ಸರಿಯಾದ ಉತ್ತರ ಯಾವುದು ಅಂತ ತಿಳಿಸ್ತಾ ಹೋಗ್ತೇನೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರಲ್ಲಿ 21, the sun dash in the east, the correct form of a verb to be filled in the blank is. So ವಿದ್ಯಾರ್ಥಿ, the sun, the option number is risen, option number B is rise, option number C is rose, and option number D is rising, right? So ವಿದ್ಯಾರ್ಥಿಗಳೇ, the sun the ಒಂದು ಇಲ್ಲಿ ಏನು ಕೇಳಿದಾರೆ ವಿದ್ಯಾರ್ಥಿಗಳು ಸರಿಯಾಗಿ ಅಂತಂದ್ರೆ ಯಾವ ವರ್ಬ್ ಇಲ್ಲಿ ಸೂಟೇಬಲ್ ಆಗ್ತೈತೆ ಅನ್ನೋದನ್ನ ನಾವಿಲ್ಲಿ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಎಸ್, ಸೊ ಹಾಗಾದ್ರೆ the sun raises, sun raises in the east, ಈ ವರ್ಬು ಈ ಒಂದು ವಾಕ್ಯಕ್ಕೆ ಏನಾಗತ್ತೆ ಸೂಟೇಬಲ್ ಆದಂಥ ಆನ್ಸರ್ ಆಗಿರ್ತೈತೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ 22ನೇ ಕ್ವಶನ್ ನೋಡೋಣ ವಿದ್ಯಾರ್ಥಿಗಳೇ. Sharanayya is an intelligent girl. Identify the describing word in the above sentences. ವಿದ್ಯಾರ್ಥಿಗಳೇ, ಇಲ್ಲಿ ಆ ಯಾವುದೋ ಒಂದು ಆ ಶರಣಯ್ಯ ಅಂತಿದೆ. Sharanayya is an intelligent girl, right? So ಹಾಗಾದ್ರೆ ಆ ಶರಣಯ್ಯ ಅಂದು ಅವ್ರದ್ದು ಇರ್ತಕ್ಕಂಥ ಯಾವ್ದು ಡಿಸ್ಕ್ರೈಬಿಂಗ್ ವರ್ಡ್ ಆಗತ್ತೆ ಅಂತ ವಿದ್ಯಾರ್ಥಿಗಳೇ ಇಲ್ಲಿ ನಮಗೆ ಇಂಟೆಲಿಜೆಂಟ್ ಆಗತ್ತೆ ವಿದ್ಯಾರ್ಥಿಗಳೇ. ಯಾವ್ದಾಗತ್ತೆ? ಇಂಟೆಲಿಜೆಂಟ್ ನಮಗೇನಾಗತ್ತೆ ಆ ಡಿಸ್ಕ್ರೈಬಿಂಗ್ ವರ್ಡ್ ಆಗತ್ತೆ ವಿದ್ಯಾರ್ಥಿಗಳೇ. ಸೊ ಅದಕ್ಕೆ ಉತ್ತರ ನಮಗೆ ಇಂಟೆಲಿಜೆಂಟ್ ಆಗತ್ತೆ. ಸೊ ನೆಕ್ಸ್ಟು ನಮಗೆ
ಡಿಲೀಟ್.
23, all my books are dash of the table. So ಪ್ರಿಯ ವಿದ್ಯಾರ್ಥಿಗಳೇ, ಆಲ್ my books ಅಂದ್ರೆ ಆ ಒಂದು ಎಲ್ಲ ಬುಕ್ಗಳ ಟೇಬಲ್ನ ಮೇಲ್ಗಡೆ ಇದಾವ, ಕೆಳಗಡೆ ಇದಾವ. Option number A up, to, on, by. Yes, so all the my books are on the tables ಅಂದ್ರೆ ಮೇಜಿನ ಮೇಲ್ಗಡೆ ಇದಾವ ಅಂತ ನಾವೇನ್ ಮಾಡ್ಬೋದು, ಆಪ್ಷನ್ ನಂಬರ್ ಸಿ ಅನ್ನ ಆಯ್ಕೆ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಆಪ್ಷನ್ ನಂಬರ್ ಸಿ ಆಗಿರುತ್ತೆ.
ಡಿಲೀಟ್ ಮಾಡಿ.
ಎಸ್
ಡಿಲೀಟ್ ಅಂತ ಕೊಟ್ಟಲ್ಲ, ಅದು ನೋಡ್ರೆ
ಎಸ್
10 ತೋರಿಸ, 10 ತಗೊಂಡು ಡಿಲೀಟ್.
clean sir.
10 ಅಲ್ಲ, ಅದ್ರೊಳಗೆ ಚಾಯ್ಸ್ 10 ಸರ್. ಈಗ ಡಿಲೀಟ್, ಅದು ಡಿಲೀಟ್ ಪಾಸ್.
This one. Yes. All my books are on the table. This is the right answers. So next ವಿದ್ಯಾರ್ಥಿಗಳೇ, 24. So identify the correctly spelt word. ಅಂದ್ರೆ ಈ ಒಂದು ಮೇಲಿನ ಸ್ಟೇಟ್ಮೆಂಟ್ ಏನ್ ಹೇಳುತ್ತಂತಂದ್ರ ಯಾವ ಶಬ್ದವು ಮೈನಾರಿಟೀಸ್ ಎಂಬ ಒಂದು ವಾಕ್ಯವಾದ, ಸಾರಿ ವಾಕ್ಯ ಅಂತಾಗಲ್ಲ, ಒಂದು ಶಬ್ದವನ್ನ ಕರೆಕ್ಟ್ ಸ್ಪೆಲ್ಡ್ ಮಾಡುತ್ತಂತಂದ್ರೆ MINORITIES. So ವಿದ್ಯಾರ್ಥಿಗಳೇ, ಸೊ ಇದು the minority C answer ಏನಾಗತ್ತೆ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ.
24 ಮೇಲೆ.
ಮೇಲ್ಗಡೆ. The picture is a better than thousands of word. Choose the correct options. A picture is better than thousands of words. So ಇಲ್ಲಿ choose the right correct option ಅಂತಿದೆ ವಿದ್ಯಾರ್ಥಿಗಳೇ. ಅಂದ್ರ ಈ ವಾಕ್ಯವನ್ನ, ಈ ಸ್ಟೇಟ್ಮೆಂಟ್ ಏನ್ ಹೇಳುತ್ತಂತಂದ್ರ ಆ ವಾಕ್ಯದ ಒಂದು ಅರ್ಥ ಅಂತ ನಾವು ತಿಳ್ಕೊಬೇಕು. ಆ ಅರ್ಥವನ್ನ ನಾವು ಇಲ್ಲಿ ಹೇಳೋದಾದ್ರೆ a picture speaks a thousands of words. ಆ ಪಿಕ್ಚರ್ ನೋಡಿದ ತಕ್ಷಣ ಅದರಲ್ಲಿರ್ತಕ್ಕಂಥ ಆ ಚಿತ್ರಣವನ್ನ ನೋಡಿದಾಗ ಹಲವಾರು ವಿಷಯಗಳು ನಮಗೆ ಏನಾಗ್ತಾವ ಅಂತಂದ್ರೆ ಮನನ ಆಗ್ತಾವ ವಿದ್ಯಾರ್ಥಿಗಳೇ. ಅದಕ್ಕೆ a picture is better than thousands of words ಅಂತ ಇಲ್ಲಿ ನಾವೇನ್ ಮಾಡ್ಬೋದು ಹೇಳ್ಬೋದು ವಿದ್ಯಾರ್ಥಿ. ಆಪ್ಷನ್ ನಂಬರ್ ಬಿ ಆಗಿರುತ್ತೆ ವಿದ್ಯಾರ್ಥಿಗಳೇ. So next 25, this is a dash interesting movie. Yes, so this is ಅಂದ್ರೆ ಇಲ್ಲಿ ಐ ಅನ್ನೋದು ಏನಾಗೈತೆ ವಿದ್ಯಾರ್ಥಿಗಳಲ್ಲಿ, A E I O U, ಇಲ್ಲಿ ನಮ್ಗ ವೊವೆಲ್ಸ್ ಇರೋದ್ರಿಂದ this is an interesting movie ಅಂತ ನಾವೇನ್ ಮಾಡೋದು, ಆನ್ ಆಪ್ಷನ್ ಅನ್ನ ವಿದ್ಯಾರ್ಥಿಗಳೇ ನಾವು ಆಯ್ಕೆ ಮಾಡ್ಕೋಬಹುದು. Yes, write the plural form of leaf, right? So ಹಾಗಾದ್ರೆ ಏಕವಚನ, ಲೀಫ್ ಅನ್ನೋದು ಏಕವಚನ ಆಗತ್ತೆ ವಿದ್ಯಾರ್ಥಿಗಳೇ. ನಾವು ಇಂಗ್ಲೀಷ್ನಲ್ಲಿ ಪ್ಲೂರಲ್ ಫಾರ್ಮಿಗೆ ಬಂದ್ರೆ ಲೀವ್ಸ್, ಆಪ್ಷನ್ ನಂಬರ್ ಏನಾಗತ್ತೆ ಅಂತಂದ್ರೆ ಸಿ ನಮಗೆ ಇದು ಬರುತ್ತೆ. ಎಸ್, ಸೊ ವಿದ್ಯಾರ್ಥಿಗಳೇ, ಸೊ ನೆಕ್ಸ್ಟು 26. ಸೊ ನೆಕ್ಸ್ಟ್ 27ನೇ ಕ್ವಶನ್ ನೋಡೋಣ. 27. Yes, so identify the correct spelt word minorities ಅಂತಿದೆ ವಿದ್ಯಾರ್ಥಿಗಳು. ನಿಮ್ಗೆ ಆಲ್ರೆಡಿ ನಾ ಹೇಳಿದ್ದೇನೆ, ಈ ಒಂದು ಶಬ್ದದ ಒಂದು ಸ್ಪೆಲ್ ಅನ್ನು ಹೇಳಿದೆ ನಾನು. ಆಪ್ಷನ್ ನಂಬರ್ ಸಿ ಬರುತ್ತೆ ನಮ್ಗೆ ಯಾವುದಿಲ್ಲಿ option number C, minorities, minorities, it is a ಏನಂತಂದ್ರೆ ಕರೆಕ್ಟ್ ಸ್ಪೆಲ್ಟ್ ವರ್ಡು ಆಗತ್ತ. ನೆಕ್ಸ್ಟ್ ವಿದ್ಯಾರ್ಥಿಗಳ, the meaning of the word principal. The principal means what? It is a head master, right? So already ಗೊತ್ತಿರುತ್ತೆ ವಿದ್ಯಾರ್ಥಿಗಳೇ ನಿಮಗೆ, ಏನಂಗಂದ್ರೆ head master is the correct meaning of the principals.
Second question I delete
The opposite word of never is. So opposite means of never is it's always. So ಹಾಗಾದ್ರೆ ನಮ್ಗೆ ಆನ್ಸರ್ ನಂಬರ್ ಏನ್ ಬರುತ್ತಾ? ಆಲ್ವೇಸ್ ಅನ್ನತಕ್ಕಂಥ ಒಂದು ಶಬ್ದ. ಸೊ ಅದರದ ನೆವರ್ ಅಪೋಸಿಟ್ ಅಂತೂ ಆಗಿರತ್ತೆ. Next, she comes to school over the car, to the car, with the car, by car. ಹಾಗಾದ್ರೆ ಇಲ್ಲಿ ನಾವು ಇಲ್ಲಿ ಕರೆಕ್ಟ್ ಆದ ಪ್ರಿಪೋಸಿಷನ್ ಅನ್ನ she comes to school by the car ಅಂತ ನಾವೇನ್ ಮಾಡ್ಬೋದು, ಇದನ್ನ ಆಯ್ಕೆ ಮಾಡ್ಕೋಬಹುದು ವಿದ್ಯಾರ್ಥಿಗಳು, ಬೈ the car. S.
Selected.
31ನೇ question ವಿದ್ಯಾರ್ಥಿಗಳೇ, the past tense of the word take is a took. Option number A takes ಇದೆ, ಆಪ್ಷನ್ ನಂಬರ್ ಬಿ ಟೇಕ್ ಇದೆ, ಆಪ್ಷನ್ ನಂಬರ್ ಸಿ ಟುಕ್ ಇದೆ, ಆಪ್ಷನ್ ನಂಬರ್ ಸಿ ಟೇಕಿಂಗ್ ಇದೆ. But right option is took. Took is the right options. 31. Yes. So next ವಿದ್ಯಾರ್ಥಿಗಳೇ, 32. He dives dash the deep water. The appropriate prepositions to be filled in the blank is ಅಂತ ಅಂದ್ರೆ, he dives in the deep water, into the deep water, on the deep water or upon the. Yes. So ಇಲ್ಲಿ he dives ಅಂತ ಹೇಳ್ತಾ ಇದ್ದಾರೆ. He dives into the deep waters. Option number B ನಮ್ಗೆ ಸರಿಯಾದ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. ಎಸ್. ನೆಕ್ಸ್ಟ್ 33, add suitable prefix for the word possible, impossible. So option number ಯಾವ್ದಾಗುತ್ತೆ ವಿದ್ಯಾರ್ಥಿಗಳಂದ್ರೆ ಇಲ್ಲಿ ಬಿ ಆಗಿರುತ್ತೆ, possible, impossibles. So rearrange the jumbled word letters to the meaningful word. ಇಲ್ಲಿ ನಮ್ಗೆ ಏನ್ ಕೊಟ್ಟಾರಂದ್ರೆ ಕೊಟ್ಟಂತ ಲೆಟರ್ಸ್ಗಳ ಹಿಂದೆ ಮುಂದಾಗಿದಾವ. ಆ ಕೊಟ್ಟಂತ ಲೆಟರ್ಸ್ಗಳನ್ನ ನಾವೇನ್ ಮಾಡ್ಬೇಕು ವಿದ್ಯಾರ್ಥಿಗಳೇ, ಇದನ್ನ ನಾವು ಸರಿಪಡಿಸ್ಕೊಂಡು ಒಂದು ಶಬ್ದವನ್ನ ರೆಡಿ ಮಾಡ್ಕೋ. ಇದು ನೋಡ್ರಿ, BAMBOO, bamboo. Yes, BAMBOO, bamboo is it is the right answers. Yes. So next, give one word. A vehicle is used to put a satellite into the space. ಅಂದ್ರೆ ಯಾವ ವೆಹಿಕಲ್ಗಳು ಸ್ಯಾಟಲೈಟ್ಗಳನ್ನು ಹೊತ್ಕೊಂಡು ಸ್ಪೇಸಿಗೆ ಹೋಗ್ತಾವ ಅಥವಾ ಆಕಾಶಕ್ಕೆ ನಗಿತಾವ ಅಂತಂದ್ರೆ, Airbus is not answers, helicopter is also not answers, and aeroplanes also not answers. Rocket is the right answers.
The short form of cannot, cannot short form option number A ಆಗಿರುತ್ತೆ ವಿದ್ಯಾರ್ಥಿಗಳೇ. ನಿಮ್ಗೆ ಆಲ್ರೆಡಿ ಕಲ್ತಿರ್ತೀರಿ ಇದ್ರ ಬಗ್ಗೆ. Cannot, CAN/T, CAN/T, it is a short form of a cannot. Yes, next, the rhyming word for big. The big is a rhyming word is not bag, dog, dig, hug. Yes, so big, dig ಅಂತ option number C is the right answer ವಿದ್ಯಾರ್ಥಿಗಳೇ. ಯಾಕಂತಂದ್ರೆ ರೈಮಿಂಗ್ ವರ್ಡ್, ಸೊ ಲಾಸ್ಟ್ ನಮಗೆ ಏನಾಗಿರ್ಬೇಕ್ರಿ, ಪ್ರೊನೌನ್ಸಿಯೇಷನ್ ಸೇಮ್ ಬಂದಿರಬೇಕು. ಅಂಥದಕ್ಕೆ ನಾವೇನಂತ ಹೇಳ್ತೀವಿ ಅಂತಂತಂದ್ರೆ ಬಿಗ್ ಡಿಗ್ ಆಗಿರುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ 38, the other gender form of the peacock. ಅದನ್ನ ನಾವು ಏನ್ ಮಾಡ್ಬೇಕು ವಿದ್ಯಾರ್ಥಿಗಳೇ, ಪಿಕಾಕ್ನ ಜೆಂಡರ್ನ ಚೇಂಜ್ ಮಾಡ್ಬೇಕು. ಎಸ್, ಸೊ ನಿಮಗೆ ಗೊತ್ತಿರ್ಬೋದು. So peacocks, it's not a right answer. Cocks, it's also not answer. Peahen means ಪಿಕಾಕ್ದು, peacock means ಅದರ ಒಂದು ಜೆಂಡರ್ ಅಂದ್ರೆ ಪುಲ್ಲಿಂಗ ರೂಪ ಅಥವಾ ಸ್ತ್ರೀಲಿಂಗ ರೂಪ ಏನಾಗಿರ್ತೈತಿ ಅಂತಂದ್ರೆ ಪೆಹನ್ ಆಗಿರ್ತೈತಿ ವಿದ್ಯಾರ್ಥಿಗಳು. ಸರಿಯಾಗಿ ನೆನ್ಪಿಟ್ಕೋರಿ ಇದನ್ನ. Yes, so 38. Yes, rearrange the jumbled word to get a meaningful sentences. Already ಅವ್ರು ಏನ್ ಮಾಡಿದ್ದಾರೆ, ವರ್ಡ್ಸ್ಗಳನ್ನ ಜಂಬಲ್ಡ್ ಮಾಡಿದ್ದಾರೆ ನೋಡ್ರಿ. ಇಲ್ಲಿ are, beings, animals and livings ಈ ರೀತಿ ಆ ಒಂದು ಶಬ್ದಗಳನ್ನು ಹಿಂದೆ ಮುಂದೆ ಮಾಡಿಕೊಟ್ಟಾರೆ. ಬಟ್ ನಮ್ಮ ರೈಟ್ ಆನ್ಸರ್ಸ್ ಮಾಡ್ಬೇಕಂದ್ರೆ ಈ ಒಂದು ಶಬ್ದಗಳನ್ನ ಯೂಸ್ ಮಾಡ್ಕೊಂಡು ನಾವು ಏನ್ ಮಾಡ್ಬೇಕಂತಂದ್ರೆ ವರ್ಡ್ಗಳಿಂದ ನಾವು ಸೆಂಟೆನ್ಸ್ ಅನ್ನ ಫಾರ್ಮ್ ಮಾಡ್ಬೇಕು, right? So animals are living beings, living animals are beings, living beings animals are, living are beings, animals is not. So animals are living beings. Option number A ಇದು ಸರಿಯಾದ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. Yes, so next last one is I am not a feeling well dash I cannot come to the school. Yes, so choose appropriate conjunctions to the fill the blank ಅಂತಿದೆ, ರೈಟ್? ಸೊ ನಾವು ಕಂಜಕ್ಷನ್ ಮೀನ್ಸ್ what? ಎರಡು ವಾಕ್ಯಗಳನ್ನ ಜೋಡಿಸುವಾಗ ತೆಗೆದುಕೊಳ್ತಕ್ಕಂಥ ಒಂದು ಕಂಜಕ್ಷನ್ಸ್ ವರ್ಡ್ಗಳು, right? I am not a feeling well, ನನಗೆ ಹುಷಾರಿಲ್ಲ, because I cannot come to school. So option number A ಇದೆ, ಸೋ ಅಂತಿದೆ, ಆಮೇಲೆ ಬಟ್ ಅಂತಿದೆ, ಆಮೇಲೆ because ಅಂತಿದೆ, ಅಂಡ್ ಆ್ಯಂಡ್ ಅಂತಿದೆ. But I am not a feeling well because I cannot come to school. ಈ ವಾಕ್ಯದ ಅರ್ಥ ಏನು ವಿದ್ಯಾರ್ಥಿಗಳೇ ಅಂತಂದ್ರೆ, ನನಗೆ ಹುಷಾರಿಲ್ಲ, ಆದ್ದರಿಂದ ನಾನು ಇವತ್ತಿನ ದಿನ ಸ್ಕೂಲಿಗೆ ಬರ್ತಾ ಇಲ್ಲ ಅಂತಂತ ಹೇಳೋದು. ಈ ಒಂದು ಅಪ್ರೋಪ್ರಿಯೇಟ್ ಕಂಜಕ್ಷನ್ ವರ್ಡನ್ನು ನಾವೇನು ಮಾಡ್ಬೋದು ಅಲ್ಲಿ ತಿಳಿಬೋದು. ಎಸ್ ವಿದ್ಯಾರ್ಥಿಗಳೇ, ಸೊ ಇನ್ನೆಲ್ಲ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಈ Sahamata Kalike ಅಂತಲ್ಲಿ ವಿವಿಧ ರೀತಿಯ ಏನಂತಂದ್ರೆ ಎಕ್ಸಾಮ್ಸ್ಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನಾವು ಮಾಹಿತಿಯನ್ನು ಕೊಡ್ತಾ ಇರ್ತೀವಿ ವಿದ್ಯಾರ್ಥಿಗಳೇ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತೇನು ಮಾಡಿರಿ, ಬೆಲ್ ಬಟನನ್ನು ಹೊಡ್ರಿ.